ಈ ಬೀದಿಲಿ ಹೋದ್ರೆ ಏನಾಗುತ್ತೆ?
ಈ ಬೀದಿಲಿ ಗ್ರಾಚಾರ ವಕ್ರಿಸುತ್ತೆ ಸರ್.
ನೋಡಿ ಸ್ನೇಹಿತರೆ, ಇವತ್ತು ಒಂದು
ಏನು ಹುಚ್ಚು ನಾಯಿ ಕಡಿಯುತ್ತಾ?
ಈ ಮನೆ ಓನರು ಅದಕ್ಕಿಂತ ಡೇಂಜರ್ ಸರ್.
ಕಾಮಿಡಿ ಚೆನ್ನಾಗೈತೆ. ಈ ಕಾಮಿಡಿ ವಿಶೇಷವಾಗಿ ನೋಡ್ರಿ, ಭಾಳ ಚೆನ್ನಾಗಿದೆ comedy.
ಅವ್ನು ಮೆಂಟಲ್ಲ, ಬರೀ ಮೆಂಟಲ್ಲ, totally mental.
Don't worry, I am a doctor. Come on.
Sir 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 ದಯವಿಟ್ಟು ನನ್ನ ಮಾತು ಕೇಳಿಸಬೇಡಿ sir.
I say come on. ಇಂಥ ಕೇಸ್ಗಳನ್ನ ಎಷ್ಟು ಹ್ಯಾಂಡಲ್ ಮಾಡಿದೀನಿ. ಓಹೋ, ನಮಸ್ಕಾರ.
ನಮಸ್ಕಾರ, ಚೆನ್ನಾಗಿದ್ದೀರಾ?
ಹಾ, ಚೆನ್ನಾಗಿದ್ದೀನಿ.
ನಿಮ್ಮ ಮಕ್ಕಳು ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದಾರೆ.
ನಿಮ್ಮ ಹೆಂಡತಿ ಚೆನ್ನಾಗಿದ್ದೀರಾ?
ಚೆನ್ನಾಗಿರೋದಕ್ಕೆ ಮದುವೆ ಮಾಡ್ಕೊಂಡಿರೋದು.
ಚೆನ್ನಾಗಿದ್ದಾರೆ, ಒಂದು ಒಳ್ಳೆ
ನಿಮ್ಮಲ್ಲಿ ರೇಡಿಯೋ ಇದೆಯಾ?
ಇದೆ,
ಫಿಲಮು,
ಸಿಲೋನ್ ಬರುತ್ತಾ?
ಬರುತ್ತೆ.
ಒಂದು ಕಾಮಿಡಿ
ನಿಮ್ಮಲ್ಲಿ ಟೇಪ್ ರೆಕಾರ್ಡ್ ಇದೆಯಾ?
ಆ ಇಲ್ಲ.
ಚೆನ್ನಾಗಿದೆ ನೋಡಿ.
ರೇಡಿಯೋದಲ್ಲಿ ಕ್ಯಾಸೆಟ್ ಹಾಕಿದ್ರೆ ಹಾಡು ಬರುತ್ತಾ?
ಆ ಹ್ಮ್ ಹ್ಮ್ ಬರಲ್ಲ.
ಟಿವಿ ಇದೆಯಾ?
ಇದೆ,
ಟಿ ವಿ ಇದೆ.
ಚೆನ್ನಾಗಿದ್ಯಾ?
ಚೆನ್ನಾಗಿದೆ.
ಚಾನಲ್ ಕನೆಕ್ಷನ್ ಇದೆಯಾ?
ಇದೆ.
ಉದಯ್ ಟಿವಿ ಬರುತ್ತಾ?
ಉದಯ ಟಿವಿನೂ ಬರುತ್ತೆ, ಸ್ಟಾರ್ ಟಿವಿನೂ ಬರುತ್ತೆ,
ಕೇಬಲ್ ಅಲ್ಲಿ ಎರಡು ಸಿನಿಮಾ ಬರುತ್ತಾ?
ಒಂದೊಂದು ಬರುತ್ತೆ.
Colour black and white?
Black and white.
Colour ಇಲ್ವಾ?
ಇಲ್ಲ, ತಗೊಳ್ಳಿಲ್ಲ.
ಯಾಕಿಲ್ಲ? ಯಾಕೆ ತಗೊಳ್ಳಿಲ್ಲ?
ನನ್ನ ಇಷ್ಟ ಕಣಯ್ಯ.
ಏನ್ ನಿಮ್ ಇಷ್ಟ?
ಓ ಯೋ ಮನೆಯ ನೀನು.
ಯಾರದು?
ನಾನು ಅಯ್ಯಯ್ಯ, ನಾನು ಯಾರು ಅನ್ನೋದೇ ಮರ್ತು ಬಿಟ್ಟಯ್ಯ.
ಯಾರು ನೀವು? ನಿಮ್ಮಲ್ಲಿ ಬೆಕ್ಕಿದ್ಯಾ?
ಓ, ಇದೆ.
ಮನ್ಸಲ್ಲಿ ತಿಗಣೆ ಇದೆಯಾ?
ಇಲ್ಲ, ಇದೆ.
ಗೋಡೆ ಮೇಲೆ ಹಲ್ಲಿ ಇದೆಯಾ? ಅದು ಗಂಡ ಹೆಣ್ಣ?
ಏನ್ರಿ ಇದು, ಬೆಳಿಗ್ಗೆ ಬೆಳಿಗ್ಗೆ ಒಂದು ವಿಕೆಟ್ ಬೀಳ್ಸ್ಬಿಟ್ರಾ? ಏನಪ್ಪ, ಬೇಗ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗು.
ಇವರೇ ನಮ್ಮ ಡಾಕ್ಟ್ರು, ನಾನೇ ಕಂಪೌಂಡ್ರು.
ಹಾ ಹೌದಾ? ಮತ್ತೇನ್ ಇನ್ನ ಇಲ್ಲಿ ನಿಂತಿದ್ಯಾ? ಬೇಗ ಜಾಗ ಖಾಲಿ ಮಾಡು, ಇಲ್ಲ ಅಂದ್ರೆ ನಿನಗೂ ಇದೇ ಗತಿನೇ.
ಅಯ್ಯಪ್ಪ ಬೇಡಪ್ಪ.
ಆ, ಆ, ರೀ.
ಆಹಾ, ಎಂತ ಸ್ವೀಟ್ ವಾಯ್ಸು! ಯಾಕೆ ನಿಲ್ಲಿಸ್ಬಿಟ್ಟೆ? ಹಾಡು ಕೋಗಿಲೆ ಹಾಡು. ಆ? ಎಲ್ಲೋ ಅದೃಶ್ಯ ಆಗ್ಬಿಟ್ಲಲ್ಲ. ಆ? ಹೆಂಗಾದ್ರೂ ಮಾಡಿ ಈ ಮನೇಲಿ ಒಂದ್ ಪೋರ್ಷನ್ ಬಾಡಿಗೆಗೆ ತಗೊಂಡ್ಬಿಟ್ರೆ ಕಿವಿಗೂ ಇಂಪು, ದೇಹಕ್ಕೂ ತಂಪು.
ಸ್ನೇಹಿತರೆ, ಈ ವಿಶೇಷ ಕಾರ್ಯಕ್ರಮದಲ್ಲಿ ಚೆನ್ನಾಗಿ ಕಾಮಿಡಿ ಎಲ್ಲ ನೋಡ್ತಾ ಇರಿ, ವಿಶೇಷ ಚೆನ್ನಾಗಿದೆ ಈ ಕಾಮಿಡಿ
ಯಾರಿದ್ದೀರಾ ಮನೇಲಿ?
ಎಲ್ಲ ಕಾಂಪೌಂಡು.
ಮನುಷ್ಯರಿದ್ದಾರೆ.
ಏ, ನಮಸ್ಕಾರ ಸರ್.
ಏನಾಗಬೇಕಾಗಿತ್ತು?
ಈ ಕಾಮಿಡಿ
ಆ ಮನೆ ಬಾಡಿಗೆಗೆ ಬೇಕಾಗಿತ್ತು.
ಎಷ್ಟು ಮನೆ ಬೇಕಾಗಿತ್ತು?
ಭಾಳ ಇಷ್ಟ.
ಎಷ್ಟೇನ್ ಬಂತು ಸರ್? ಒಂದು ಪೋರ್ಷನ್ ಸಾಕು.
ಎಷ್ಟರಲ್ಲಿರ್ಬೇಕು?
ಎಷ್ಟಾದ್ರೂ ಪರವಾಗಿಲ್ಲ ಅನ್ಕೊಳ್ಳಿ.
ಮದುವೆ ಆಗಿದ್ಯಾ?
ಇನ್ನೂ ಆಗಿಲ್ಲ ಸರ್.
ಯಾಕಾಗಿಲ್ಲ?
ಯಾಕಾಗಿಲ್ಲ ಅಂತಂದ್ರೆ ಪ್ರೇಮಿಸಿ ಮದ್ವೆ ಆಗೋಣ ಅಂತ.
ಮದುವೆ ಆದ್ಮೇಲೆ ಪ್ರೇಮಿಸಬಹುದಲ್ಲ,
ಮದ್ವೆ ಆದ್ಮೇಲೆ ಪ್ರೇಮಿಸ್ಬೋದು, ಪ್ರೇಮಿಸೇ ಮದ್ವೆ ಆಗೋದಲ್ಲ.
ಯಾಕೆ ಪ್ರೇಮಿಸ್ಲಿಲ್ಲ?
ಯಾಕೆ ಅಂತ ಕೇಳ್ತಾ ಇದ್ದೀರಲ್ಲ ಸರ್, ಪ್ರೇಮಿಸ್ತಾ ಇದ್ರೆ ಹೇಗೆ?
ಸರಿ, ಹ್ಯಾಕ್ ಪ್ರೇಮಿಸ್ತೀರಾ?
ಯಾಕೆ ಪ್ರೇಮಿಸ್ತೀರ ಅಂದ್ರೆ ಎಲ್ರು ಮಾಮೂಲಿಯಾಗಿ ಪ್ರೇಮಿಸೋ ಹಾಗೆ.
ಅನುಭವ ಇದೆಯಾ?
ಅನುಭವ ಇಲ್ಲ ಸರ್.
ಯಾಕಿಲ್ಲ?
ಯಾಕಿಲ್ಲ ಅಂತಂದ್ರೆ ಸರ್, ನೀವೇನು ಹೊಟ್ಟೆಗೆ ಅನ್ನ ತಿಂತೀರಾ?
ಹಾ,
ಅಲ್ಲ, ಪ್ರಶ್ನೆಗಳು ಮೇಲೆ ಪ್ರಶ್ನೆ ಹಾಕಿ ನನ್ನ ಸಾಯಿಸ್ತಾ ಇದ್ದೀರಲ್ಲ.
ನಿಮ್ ಸೈಟ್ ಇದೆಯಾ?
ಇದೆ ಸರ್, ಜೆ ಪಿ ನಗರದಲ್ಲಿ ಫಾರ್ಟಿ ಸಿಕ್ಸ್ಟಿ.
ಆ ಸೈಟ್ ಎಲ್ಲ ಕೇಳಿದ್ದು, I site ಎಲ್ಲ ಕಾಣತ್ತಾ?
ಮತ್ತೆ ಐಸೈಟು ಎಲ್ಲ ಕಾಣಿಸುತ್ತೆ ಸರ್.
ರಾತ್ರಿ ಹೊತ್ತು ಕಾಣತ್ತಾ?
ರಾತ್ರಿ ಹೊತ್ತು ಬ್ಯಾಟ್ರಿ ಹಾಕಿದ್ರೆ ಕಾಣಿಸುತ್ತೆ ಸರ್.
ಹಗಲತ್ತು ಬ್ಯಾಟ್ರಿ ಬೇಕಾ?
ಆಗ್ಲತ್ತೆ ಯಾಕೆ ಸರ್ ಬ್ಯಾಟ್ರಿ?
ಎಲ್ಲ ಕಾಣತ್ತಾ?
ಎಲ್ಲ ಕಾಣಿಸುತ್ತೆ ಸರ್.
ಹಾಗಾದ್ರೆ ಈ ಮರ ಕಾಣತ್ತಾ?
ಕಾಣಿಸ್ತಾ ಇದೆಯಲ್ಲ ಸರ್, ತೆಂಗಿನ ಮರ ಉದ್ದೂದಕ್ ನಿಂತಿದೆ.
ಈ ಮೆಟ್ಲು ಕಾಣಿಸತ್ತಾ?
ಚೆನ್ನಾಗ್ ಕಾಣಿಸ್ತಾ ಇದೆಯಲ್ಲ ಸರ್.
ಗಾಳಿ ಕಾಣಿಸತ್ತಾ?
ಗಾಳಿ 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 ಅಯ್ಯಯ್ಯೋ, ಪ್ರಪಂಚದಲ್ಲಿ ಗಾಳಿ ಎಲ್ಲಾದ್ರೂ ಕಾಣಿಸುತ್ತೇನಪ್ಪ?
ಕಾಣಿಸತ್ತಾ? ಕಾಣಿಸತ್ತಾ? ಕಾಣಿಸತ್ತಾ?
ಗಾಳಿ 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 ಗ ಗ ಗ ಗ
ವಾಣಿ, ಇವತ್ತಾಯ್ತು ಒಳ್ಳೆ ಬೋಣಿ. ನಾನು ಅಂಗಡಿಗೆ ಹೋಗಿ ಬರ್ತೀನಿ.
ಗ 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
ಅಬ ಜಬ ತಬ ಅಬ ಜಬ ತಬ.
ಅಬ ಜಬ ತಬ. ಆ ಈ ಕೋಡ್ಗೊಂದು ಡಿ ಕೋಡ್ ಕಂಡಿಡ್ಕೊಂಡ್ ಬರ್ಲೇಬೇಕು. ಸದ್ಯ ಆ ಪ್ರಶ್ನೆಗಳ ರಾಜ ಇಲ್ವಲ್ಲ. ವಾಣಿ,
ರಂಗೋಲಿ ಹಾಕ್ತಾವ್ರೆ ಸ್ನೇಹಿತರೆ.
ವಾಣಿ,
ರಂಗೋಲಿ ಹಾಕೊಂಡು
ನಿನ್ ಕೋಡ್ ಏನು ಅಂತ ಕಂಡಿಡಿದ್ಬಿಟ್ಟೆ.
ಬಹಳ ವಿಶೇಷವಾಗಿದೆ ಈ ಕಾಮಿಡಿ, ಚೆನ್ನಾಗಿದೆ, ನೋಡ್ತಾ ಇರಿ ಸ್ನೇಹಿತರೆ.
ಅಂತಂದ್ರೆ ಪ್ರೀತಿಸ್ತಾ ಇದ್ದೀನಿ ಅಂತ ತಾನೇ? ವಾಣಿ, ನನ್ನ ಕೋಕಿಲ ವಾಣಿ, ನೀನು ಅಂತಂದ್ರೆ ನಂಗೆ ತುಂಬಾ ಇಷ್ಟ. ನೀನು ನನ್ನನ್ನು ಪ್ರೀತಿಸ್ತಾ ಇದೀಯ ಅಲ್ವಾ?
ಪ್ರೀತಿಸ್ತಾ ಇದ್ದಾರೆ, ಪ್ರೀತಿಸ್ತಾ ಇದ್ದಾರೆ ಸ್ನೇಹಿತರೆ.
ಇದೇನ್ ಲವ್ ತಳ್ಳಿಂಗ?
ಏನ್ ಮಿಸ್ಟರ್ ಕೆಳಗಡೆ ಬಿದ್ಬಿಟ್ರಾ?
ಏ ಇಲ್ಲ ಸರ್, ಪ್ರೇಮದಲ್ಲಿ ಬಿದ್ದೆ. ನಿಮ್ ಮಗಳನ್ನ ಪ್ರೇಮಿಸ್ತಾ ಇದ್ದೀನಿ ಸರ್. ನಿಮ್ ಮಗಳನ್ನ ಮದುವೆ ಮಾಡ್ಕೋತಾ ಇದ್ದೀನಿ ಸರ್.
ನನ್ ಮಗಳು ಪ್ರೇಮಿಸ್ತಾ ಇದ್ದಾಳ?
ಪ್ರೇಮಿಸ್ತಾ ಇದ್ದಾಳೆ ಸರ್.
ಪ್ರೇಮಿಸ್ತಾ ಇದ್ದಾಳೆ, ಮದುವೆ ಆಗ್ತಾಳಂತೆ.
ಹೇಳಿದ್ಲಾ?
ಹೌದು ಸರ್.
ಬಾಯ್ ಬಿಟ್ಟು ಹೇಳಿದ್ಲಾ?
ಇನ್ನೇನ್ ಮೂಗ್ನಿಂದ ಹೇಳ್ತಾಳ?
ನಿಮ್ ಕಿವಿ ಯಾರ ಕೇಳಿದ್ರಾ?
ಇಲ್ಲ ಸರ್, ಮನಸ್ಸಿನ ಮೂಲಕ ಕೇಳ್ದೆ ಸರ್.
ಆ ಹೇಳು ಮತ್ತೆ.
ಸರ್, ನಿಮ್ ಮಗಳು ನನ್ನನ್ನ ಪ್ರೇಮಿಸ್ತಾ ಇರೋದಕ್ಕೆ ಈ ರಂಗೋಲಿನೇ ಸಾಕ್ಷಿ.
ಇಷ್ಟಕ್ಕೂ ನೀನ್ ಹೇಳೋದೇನು? ನನ್ ಮಗಳನ್ನ ಮದುವೆ ಮಾಡ್ಕೊಳ್ತೀಯಾ?
ಬರೀ ಮದ್ವೆ ಏನ್ ಸರ್, ಶೋಭನಾನು ಮಾಡ್ಕೋತೀನಿ. ಎರಡಕ್ಕೂ ಈಗ್ಲೇ ತಯಾರು.
ಸರಿ, ಹಾಗಾದ್ರೆ ನನ್ನ ಅಭ್ಯಂತರ ಏನಿಲ್ಲ.
ಅಯ್ಯಯ್ಯೋ, ನೀವೆಷ್ಟು ಒಳ್ಳೆಯವರು, ಆಶೀರ್ವಾದ ಮಾಡಿ ಮಾವ.
ನಿನ್ ಕರ್ಮ ಅನುಭವಿಸು.
ಶುಭ ಅಂತ ಹೇಳೋದ್ ಬಿಟ್ಟು ಕರ್ಮ ಅಂತ ಹೇಳ್ತಿದ್ದಾನಲ್ಲ, ಇವನಿಗೆ ಬಾಯಿ ಮಾತ್ರ ಅಲ್ಲ ತಲೆನೂ ಲೂಸು. ವಾಣಿ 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 ವಾಣಿ, ನನ್ನ ಮುದ್ದಿನ ರಾಣಿ. ವಾಣಿ, ತುಂಬಾ ಲೇಟ್ ಆಗೋಯ್ತು, ಬಂದೆ ಬಂದೆ. ಹ್ಮ್ ವಾಣಿ, ನಮ್ಮಿಬ್ಬರ ಮದ್ವೆ ಇಷ್ಟು ಬೇಗ ಆಗೋಯ್ತಲ್ಲ ಅಂತ ನನಗ್ ತುಂಬಾ ಆನಂದ ಆಗ್ತಾ ಇದೆ.
ಅಬ್ಬ ಜಬ್ಬ ತಬ್ಬ.
ಆ, ಒಳ್ಳೆ ಮೂಡಿರೋವಾಗ ಇಲ್ಲೂ ಯಾಕೆ ಈ ಕೋಡ್ ವರ್ಡು?
ಹ್ಮ್.
ಕೋಗಿಲೆ ಆಗಿರೋ ಈ ಸೊಗಸಾದ ಕಂಠದಿಂದ ಒಂದು ಹಾಡು ಹೇಳ್ಬಾರ್ದಾ?
ಆ, ಹ್ಮ್. ಅಬ್ಬಬ್ಬ ಜಬ್ಬಬ್ಬ ತಬ್ಬ. ಆ, ಅಬ್ಬಬ್ಬ ಜಬ್ಬಬ್ಬ ತಬ್ಬ.
ಆ, ಆ, ಜೋಕ್ ಮಾಡ್ಬೇಡ. ದಯ ಮಾಡೋ ರಂಗ ದಯ ಮಾಡೋ ಅಂತ ನೀನ್ ಅವತ್ತಾಡಿದ್ದನ್ನ ನಾನ್ ಕೇಳಿಸ್ಕೊಳ್ಳಿಲ್ಲ ಅಂತ ತಿಳ್ಕೊಂಡಿದ್ಯಾ?
ಆ, ಆ, ಅಬ್ಬಬ್ಬ.